ಹಲೋ, ಹಾಯ್, ನಮಸ್ಕಾರ ಫ್ರೆಂಡ್ಸ್, VHS ವ್ಲಾಗ್ಸ್ಗೆ ಸ್ವಾಗತ. ಇವತ್ತಿನ ವ್ಲಾಗು ಆಬ್ವಿಯಸ್ಲಿ ನಮ್ಮ ಮನೆಗೆ ಹೇಗೆ ಗೌರಿ ಗಣೇಶ ಹಬ್ಬ ಸೆಲೆಬ್ರೇಟ್ ಮಾಡಿದ್ವಿ ಅಂತ ನಿಮ್ಮ ಜೊತೆ ಒಂದು ಚಿಕ್ಕ ವಿಡಿಯೋನ ಹಂಚ್ಕೋತಾ ಇದ್ದೀನಿ. ನೋಡಿ, ಹೀಗೆ ಬಾಗಿಲಿಗೆ ತೋರಣ ಎಲ್ಲ ಕಟ್ಟಿದ್ವಿ. ನಾವು ಮರದ ಬಾಗಿನ ಮಾಡ್ತೀವಿ. ಸೊ ಮರದ ಬಾಗಿನ ರೆಡಿ ಆಗಿದೆ. ಅದು ಬಾಗಿನ ಹೇಗೆ ರೆಡಿ ಮಾಡಿದ್ವಿ, ಏನೇನು ಇಟ್ಟೆ ಅಂತ ಮೇ ಬಿ ನೆಕ್ಸ್ಟ್ ಇಯರ್ ಮಾಡ್ಬೋದು ಅನಿಸುತ್ತೆ. ಮನೆಯಲ್ಲೇ ಮಾಡಿದಂಥ ಕೆಲವೊಂದು ತಿಂಡಿಗಳು ಮತ್ತು ಹಣ್ಣುಗಳನ್ನ ಗೌರಿಗೆ ಇಟ್ಟಿದ್ವಿ. ನೋಡಿ, ಹೀಗೆ ಅಲಂಕಾರ ಮಾಡಿದ್ದೀನಿ ಗೌರಿಗೆ ಸೀರೆ ಎಲ್ಲ ಉಡಿಸಿ. ಅದು ಮೊನ್ನೆ ಮೈಸೂರು ಟ್ರಿಪ್ಪಲ್ಲಿ ನಾನು ತೊಗೊಬಂದಿದ್ದಂಥ ಸೀರೆ ಅದು. ತುಂಬ ಸಾಫ್ಟಿದೆ, ಸಖತ್ತು ಜಾರು ಜಾರು ಹೋಗುತ್ತೆ ಸೀರೆ. ಇಷ್ಟೆಲ್ಲ ಅಲಂಕಾರ ಆದಮೇಲೆ ಪೂಜೆ ಮಾಡಿದ್ವಿ. ನಾನೇ ದೀಪ ಹಚ್ಚಿದೆ. ದೀಪ ಹಚ್ಚಿದಾದಮೇಲೆ ಮಾಮೂಲಿ ಪೂಜೆಗಳು, ಅಷ್ಟೋತ್ತರ ಓದೋದಿರ್ಬೋದು, ಪ್ರತಿಯೊಂದು ಅದು ಹೇಗಾಗುತ್ತೆ ಅದು ಎಲ್ಲ ಎಲ್ಲರೂ ಮನೆ ಮಂದಿ ಎಲ್ಲ ಸೇರಿಬಿಟ್ಟೆ ಮಾಡೋದು. ನಾವು ಯಾರೋ ಒಬ್ಬರು ಪೂಜೆ ಮಾಡ್ತಾ ಇರ್ತಾರೆ, ಯಾರೋ ತಿಂಡಿ ಮಾಡ್ತಾ ಇರ್ತಾರೆ. ಆಲ್ಮೋಸ್ಟ್ ಯಾವತ್ತೂ ಆ ಥರ ಮಾಡಲ್ಲ. ಎಲ್ಲ ರೆಡಿ ಮಾಡಿಟ್ಕೊಂಡು ಮನೆ ಮಂದಿ ಎಲ್ಲ ಸೇರಿಬಿಟ್ಟು ಪೂಜೆ ಮಾಡ್ತೀವಿ. ನೋಡಿ, ಒಂದು ಚಿಕ್ಕ ಸ್ನೇಕ್ ಪಿಕ್ ನಿಮಗೆ ತೋರಿಸ್ತೀನಿ ಹೇಗೆ ಪೂಜೆ ಎಲ್ಲ ಆಯಿತು ನಮ್ಮ ಮನೆಗೆ ಅಂತ. ನೋಡಿ, ಇದು ಗಣೇಶನಿಗೆ ಒಟ್ಟು ನೈವೇದ್ಯಕ್ಕೆ ಅಂತ ಚಕ್ಲಿ, ರವೆ ಉಂಡೆ, ಶೇಂಗಾ ಉಂಡೆ, ಎಳ್ಳುಂಡೆ, ತಂಬಿಟ್ಟು ಎಲ್ಲದೂ ಮಾಡಿದ್ದೀವಿ. ಒಂದು 5 ಥರ ಅಥವಾ 3 ಥರ ತಿಂಡಿ ಇಡ್ತೀವಿ. ಆ್ಯಕ್ಚುಲಿ 3 ಥರ ತಿಂಡಿ ಇಟ್ಟಿದ್ದೀವಿ ಈ ವರ್ಷ. ಮುಂಚೆ ಆವಾಗಲೂ ಅಮ್ಮ ಮಾಡ್ಬೇಕಾದ್ರೆ ಜಾಸ್ತಿ ಮಾಡಿ ಮಾಡಿ ಇಡ್ತಾಯಿದ್ವಿ. ಈ ಸತಿ ಅಕ್ಕ, ನಾನು, ಅಮ್ಮ ಮೂವರು ಸೇರಿ ಮಾಡಿದ್ರು ಮೂರೇ ಥರ ತಿಂಡಿ ಮಾಡೋಕ್ಕಾಗಿದ್ದು. ನಾನು ಅಷ್ಟೋತ್ತರ ಓದ್ತಾ ಇದ್ದೆ, ನಮ್ಮ ಅಕ್ಕ ಇದು ಅಕ್ಷತೆ ಹಾಕ್ತಾಯಿದ್ಲು. ಹುಡುಗರು ಎಲ್ಲರಿದ್ರು, ಬಟ್ ಅವರೇ ವೀಡಿಯೋ ಮಾಡ್ತಾ ಇರೋದ್ರಿಂದ ನಿಮಗೆ ಯಾರೂ ಇಲ್ಲಿ ಕಾಣಿಸ್ತಾ ಇಲ್ಲ. ನನ್ನ ಮಗಳು ಸಹ ಪ್ರತಿಯೊಂದು ಪೂಜೆಯಲ್ಲೂ ಜೊತೆಲೇ ಇರ್ತಾಳೆ, ನೀವೇ ನೋಡ್ಬೋದು.
ಅಮ್ಮ, ಅಮ್ಮ, ಅಮ್ಮ.
ಅಷ್ಟೋತ್ತರ ಮುಗಿಸಿ ಎಡೆ ಮಾಡಿ ಮಂಗಳಾರತಿ ಎಲ್ಲ ಮಾಡಿದ್ವಿ. ಒಂದಿಷ್ಟು ಲಾಂಗ್ ಆಯಿತು ವಿಡಿಯೋ, ಸಾರಿ. ನೋಡಿ, ನಾನು ಅಕ್ಕ ಸೇರಿ ಇಬ್ಬರು ಆರತಿ ಮಾಡಿದ್ವಿ. ನನ್ನ ಮಗಳು ಇದ್ಲು ಜೊತೇಲಿ, ಬಟ್ ಅವಳು ವೀಡಿಯೋ ಮಾಡೋ ಟೈಮಲ್ಲಿ ಓಡೋಗ್ಬಿಟ್ಟಿದ್ಲು, ಹಾಗಾಗಿ ಅವಳು ಕಾಣಿಸ್ತಾ ಇಲ್ಲ. ಆರತಿ ಮಾಡಿ ದೃಷ್ಟಿ ತೆಗೆದು ಇದೆಲ್ಲ ಆ್ಯಕ್ಚುಲಿ ಲಾಸ್ಟಿಂಗ್ ಮಾಡಿದ್ದು, ಬಟ್ ನನಗೆ ಎಡಿಟಿಂಗ್ ಮಾಡ್ತಾ ಸ್ವಲ್ಪ ಮಿಸ್ಟೇಕ್ ಆಗಿಬಿಟ್ಟಿದೆ. ಆಮೇಲೆ ಯಾರು ಇದು ಲಾಸ್ಟಿಂಗ್ ಮಾಡಬೇಕು ಅಂತ ಹೇಳ್ತೀರಾ ಅಂತ ಹೇಳ್ತಾ ಇದ್ದೀನಿ. ಫಸ್ಟ್ ಇದು ಆ್ಯಕ್ಚುಲಿ ಲಾಸ್ಟಿಂಗ್ ಮಾಡಿದ್ದು, ಇದಕ್ಕಿಂತ ಮುಂಚೆ ಎಡೆ ಮಾಡಿದ್ದು, ಮಂಗಳಾರತಿ ಮಾಡಿದ್ದು. ಆದಮೇಲೆ ದೇವರಿಗೆ ನೋಡಿ ಅಕ್ಕ ಎಡೆ ಮಾಡ್ತಾ ಇದ್ದಾಳೆ. ಅಂದರೆ ನಾವಿಬ್ಬರು ಅಕ್ಕ ತಂಗಿ ಸೇರಿಬಿಟ್ಟೆ ಪೂಜೆ ಮಾಡ್ತೀವಿ ಪ್ರತಿ ವರ್ಷವೂ ಅಷ್ಟೇ. ಈ ವರ್ಷ ನಮ್ಮ ಮನೇಲಿ ಕೂರಿಸ್ತಿದ್ವಿ, ಪ್ರತಿ ವರ್ಷ ನಾವು ಊರಲ್ಲಿ ಮಾಡ್ತಾ ಸಹ ಹಾಗೆ ಮಾಡ್ತಿದ್ದಿದ್ದು. ಬಟ್ ಈ ವರ್ಷ ಸ್ವಲ್ಪ ಸ್ಪ್ಲಿಟ್ ಮಾಡ್ಕೊಬಿಟ್ಟಿದ್ದೀವಿ ನಾನು ನಮ್ಮ ಅಕ್ಕ. ನಮ್ಮ ಮನೇಲಿ 2 ಗ್ರ್ಯಾಂಡ್ ಹಬ್ಬ ಮಾಡ್ತಿದ್ದು, ಒಂದು ನಾನು ಮಾಡ್ತೀನಿ, ಒಂದು ನೀನು ಮಾಡು ಅಂತ ಸ್ಪ್ಲಿಟ್ ಮಾಡ್ಕೊಂಡಿದ್ದೀವಿ.
ನೋಡಿ, ಈ ಬಾಗ್ನ ಕೊಟ್ಟಿದ್ದು ಎಲ್ಲ ಆದಮೇಲೆ ಆರತಿ ಮಾಡಿದ್ದು, ಬಟ್ ಅದು ವೀಡಿಯೋ ಮಿಸ್ ಆಗಿಬಿಟ್ಟು ಅಲ್ಲಿ ಬಂದಿದೆ ಅಷ್ಟೇ. ನಾವು ಮರದ ಬಾಗ್ನ ಮಾಡ್ತೀವಿ. ಬಾಗ್ನ ಕೊಟ್ಟಿದ್ದು ಆರತಿ ಎಲ್ಲ ಆದಮೇಲೆ ಅರಶಿನ ಕುಂಕುಮ ತೊಗೊಂಡ್ವಿ. ನಾನು ಅಕ್ಕಂಗೆ ಕೊಟ್ಟೆ, ಅಕ್ಕ ನನಗೆ ಕೊಟ್ಟಳು. ಮತ್ತು ಇನ್ನೊಂದು ನಾನೇನು ಪಾಲಿಸ್ಕೊ ಬಂದಿದ್ದೀನಿ ಅಂದರೆ, ರಾಖಿ ಹಬ್ಬದ ದಿನ ಅವ್ರ ಅಣ್ಣಂದ್ರು ಸಿಗಲ್ಲ ಅಲ್ವಾ, ಸೊ ಗೌರಿ ಹಬ್ಬದ ದಿನವೇ ರಾಖಿ ಕಟ್ಟಿಸ್ತೀನಿ ಅವಳ ಕೈಯಲ್ಲಿ. ಅವಳಿಗೆ ಕಟ್ಟಕ್ಕೆ ಬರಲ್ಲ ಅಲ್ವಾ, ಅವಳನ್ನ ಕೂರಿಸ್ಕೊಬಿಟ್ಟು ನಾನು ರಾಖಿ ಕಟ್ತೀನಿ. ಈ ವರ್ಷ ಏನಾಗಿತ್ತು ಅಂದರೆ ರಾಖಿ ತರೋದು ಮರ್ತ್ಬಿಟ್ಟಿದ್ದೆ ನಾನು. ಅಂದರೆ ಏನೋ ಸ್ವಲ್ಪ ರೋಡೆಲ್ಲ ಸರಿ ಇಲ್ಲ ಇಲ್ಲಿ ತುಮಕೂರಲ್ಲಿ, ಸ್ವಲ್ಪ ಪ್ರಾಬ್ಲಮ್ ಆಗಿಬಿಟ್ಟು ಸಿಟಿಗೆ ಹೋಗೋದಕ್ಕೆ.
ನಾನು ಹಿಂಗ್ ಕೂತೀನಲ್ಲಮ್ಮ, ನಾನು ಹಿಂಗೆ ಹಿಂಗೆ.
ಸೊ ಹಿಂಗೆ ಅರ್ಜೆಂಟ್ ಅರ್ಜೆಂಟಲ್ಲಿ ಕೆಲಸಗಳು ಮಾಡ್ಕೋತಾ ಇರೋದ್ರಿಂದ ಹಬ್ಬದ ಕೆಲಸಗಳು ತುಂಬ ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡ್ಕೊಂಡ್ವಿ. ಹಾಗಾಗಿ ರಾಖಿ ತರೋದು ಮರ್ತ್ಬಿಟ್ಟಿದ್ದೆ. ಸೊ ಅವತ್ತು ಸಂಜೆ ರಾಖಿ ಕಟ್ಟಿಸ್ದೆ ನಾನು. ಗೌರಿ ಹಬ್ಬದ ಸ್ನೀಕ್ ಪಿಕ್ ಇದು. ಮರುದಿನ ಬಂದು ಅವಳು ಕ್ಲೀನಾಗಿ ರಾಖಿ ಕಟ್ತಾಳೆ, ಆಮೇಲೆ ಕಾಲಿಗೆ ನಮಸ್ಕಾರ ಮಾಡ್ತಾಳೆ. ಅವಳೇ ಅರ್ಶಿನ ಕುಂಕುಮ ಗಂಧ ಎಲ್ಲ ಇಟ್ಟಿದ್ಲು. ಬಟ್ ನಾನು ಈ ವಿಡಿಯೋ ಹಾಕಿದೆ, ಅದನ್ನು ಹಾಕೋದು ಮರ್ತೆ, ಮೇ ಬಿ ಮಾಡಿಲ್ಲ ಅನಿಸುತ್ತೆ. ಇದು ನಮ್ಮ ಮನೆಯವ್ರು ಇದ್ರೆಲ್ಲ ಮಾಡ್ತಾಯಿದ್ರು. ಇಬ್ಬರು ಅಣ್ಣಂದ್ರೆ ಕಾಲಿಗೂ ನಮಸ್ಕಾರ ಮಾಡಿ ಆದೇಶ ಆಶೀರ್ವಾದ ತಗೋತಾಳೆ. ಆ್ಯಕ್ಚುಲಿ ಇವರಿಬ್ಬರಿಗೆ ಅಲ್ಲ, ಇನ್ನೂ ಇಬ್ಬರು ಅಣ್ಣಂದ್ರಿದ್ದಾರೆ ಅವಳಿಗೆ, ಅವ್ರಿಗೂ ಕಟ್ಟೋಳು ಪ್ರತಿ ವರ್ಷ ರಾಖಿನ ಗೌರಿ ಹಬ್ಬದೊಳಗೆ. ಬಟ್ ಈ ಸತಿ ಏನೇನೋ ಕೆಲವೊಂದು ಪ್ರಾಬ್ಲಮಿಂದ ರಾಖಿಗಳು ತೊಗೊಬರೋಕ್ಕೆ ಆಗದೆ ಇನ್ಯಾರಿಗೂ ಕಟ್ಟಿಲ್ಲ. ಇದು ಎರಡನೇ ದಿನದ ಗಣೇಶನ ಹಬ್ಬ. ಅವತ್ತು ಬೇಗ ಕೂರಿಸ್ಬೇಕು ಗಣೇಶನ ಅಂತ ಅಂದ್ಬಿಟ್ಟು ಪೂಜೆ ಎಲ್ಲ ನನ್ನ ದೊಡ್ಡ ಮಗ ಚಂದು ಮಾಡ್ದ. ನೋಡಿ, ಅವರಿಗೇನೋ ಆಸೆ ಇತ್ತು. ನಾವು ಯಾವಾಗಲೂ ಸೀರೆ ತುಂಬ ಗ್ರ್ಯಾಂಡಾಗಿ ಉಡಿಸ್ತೀವಿ, ಗಣೇಶ ಚಿಕ್ಕದು ತರ್ತಾ ಇದ್ವಿ. ಮನೇಲೇ ಮುಳುಗಿಸ್ಬೇಕಲ್ವಾ, ಮನೇಲೇ ನೀವು ವಿಸರ್ಜನೆ ಮಾಡಬೇಕು ಅನ್ನೋದು, ಮನೇಲೇ ವಿಸರ್ಜನೆ ಮಾಡಬೇಕು ಅಂತ.
ಗಣೇಶ್ ಎಲ್ಲ ಇದು.
ಈ ಸತಿ ಅವ್ರ ಅಂಕಲಿಗೆ ಪೂಸಿ ಹೊಡೆದ್ಬಿಟ್ಟು ಸ್ವಲ್ಪ ದೊಡ್ಡದು ತೊಗೊಬಂದ್ಬಿಟ್ಟಿದ್ರು. ಫುಲ್ಲು ಖುಷಿ ಆಗ್ಬಿಟ್ಟಿತ್ತು ಅವ್ರಿಗಂತೂ. ಅವತ್ತು ಅಷ್ಟೇ ಎಲ್ಲ ಕ್ಲೀನಾಗಿ ಪೂಜೆ ಮಾಡಿ ಅಷ್ಟೋತ್ರ ನಾನು ಅಷ್ಟೋತ್ರ ಓದ್ತಾ ಇದ್ದೆ, ನಮ್ಮ ಮನೆಯವರು ಅಕ್ಷತೆ ಹಾಕ್ತಾಯಿದ್ರು. ಅಕ್ಷತೆ ಮತ್ತು ಹೂವು ಎರಡು ಮಿಕ್ಸ್ ಮಾಡಿಬಿಟ್ಟು ಹಾಕ್ತೀವಿ, ಹಾಕ್ತಾಯಿದ್ರು. ನನ್ನ ಮಗಳು ನೋಡಿ ಅವ್ರ ಜೊತೆಗೆ ಕೂತಿದ್ದಾಳೆ. ಎಲ್ಲರೂ ಇದ್ದಾರೆ, ಬಟ್ ವೀಡಿಯೋದಲ್ಲಿ ನಾವು ಮೂವರು ಕಾಣಿಸ್ತಾ ಇದ್ದೀವಿ ಅಷ್ಟೇ.
ಯಾಕಮ್ಮ, ಏನಾತಮ್ಮ?
ಏನೂ ಆಗ್ತಿಲ್ಲ ನೋಡಿ. ವಾಯ್ಸ್ ಓವರ್ ಜೊತೆ ಕೊಡ್ಬೇಕಾದ್ರೆ ಅವಳು ನನ್ನ ಜೊತೆಗೆ ಕೂತಿದ್ದಾಳೆ. ನಾನು ಯಾಕೆ ವಾಯ್ಸ್ ಓವರ್ ಕೊಡ್ತಿದ್ದೀನಿ ಅಂದರೆ, ಹಬ್ಬದ ದಿನ ನಾವು ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕಾಗತ್ತೆ. ಪ್ರತಿಯೊಂದು ಮಾತಾಡಿ ಮಾತಾಡಿ ರೆಕಾರ್ಡ್ ಮಾಡೋದಕ್ಕಾಗೋದಿಲ್ಲ. ಅದ್ರಲ್ಲಿ ಮನೇಲಿ ಬೇರೆ ತುಂಬ ಜನ ಇದ್ವಿ ಅಲ್ವಾ, ಸೊ ಪ್ರತಿಯೊಂದು ಮಾತಾಡ್ಕೊಂಡು ಕೂರೋದಕ್ಕಾಗಲ್ಲ. ಸೊ ಸುಮ್ಮನೆ ಚಿಕ್ಕ ಪುಟ್ಟ ಶಾರ್ಟ್ಸ್ಗಳನ್ನ ನನ್ನ ಮಗ ಎಲ್ಲ ತೆಗ್ದಿಟ್ಕೊಂಡಿದ್ದ, ಅದನ್ನೇ ಎಡಿಟ್ ಮಾಡಿಬಿಟ್ಟು ನಾನು ವ್ಲಾಗಿಗೆ ಇದು ವಾಯ್ಸ್ ಓವರ್ ಕೊಟ್ಬಿಟ್ಟು ಎಡಿಟ್ ಮಾಡ್ತಾಯಿದ್ದೀನಿ. ಇದೆಲ್ಲ ಆದಮೇಲೆ ಮೂವರು ಮನೆ ಗಂಡ್ಮಕ್ಳು ಸೇರಿ ಆರತಿ ಮಾಡಿದ್ರು. ಅದಾದಮೇಲೆ ಕಡುಬು ಎಲ್ಲ ಮಾಡಿ ಎಡೆ ಮಾಡಿ ಸಂಜೆ ಮನೆ ಹತ್ರನೇ ಇರೋ ಪಾರ್ಕಲ್ಲಿ ಗಣೇಶನ ವಿಸರ್ಜನೆ ಮಾಡಿದ್ವಿ.
ಇಷ್ಟು ಆಗಿತ್ತು ನಮ್ಮ ಗೌರಿ ಗಣೇಶ ಹಬ್ಬದ ವ್ಲಾಗ್. ಈ ವರ್ಷ ತುಂಬ ಚೆನ್ನಾಗಾಯಿತು. ಪ್ರತಿ ವರ್ಷ ನಮ್ಮನೇಲಿ ಗೌರಿ ಗಣೇಶ ಹಬ್ಬ ಚೆನ್ನಾಗಿ ಆಗುತ್ತೆ. ಈ ವರ್ಷವೂ ಚೆನ್ನಾಗಿ ಆಯಿತು. ನಮ್ಮನೆಯವರು ಕೂತು ಆರಾಮಾಗಿ ಪೂಜೆ ಎಲ್ಲ ಮಾಡಿದ್ರು. ಸೊ ಅದು ನನಗೆ ಸ್ವಲ್ಪ ಖುಷಿಯ ವಿಷಯ ಅಂತ ಅನ್ಬೋದು. ಅವರು ಸ್ವಲ್ಪ ಫ್ರೀಯಾಗಿದ್ದರು ಅಲ್ವಾ, ಈಗ ವರ್ಕ್ ಹೋಗೋದ್ರಿಂದ ಅವರು ಫ್ರೀಯಾಗಿದ್ದರು. ಸೊ ಪ್ರತಿ ವರ್ಷ ನಾನು ಮದುವೆ ಆಗಿದ್ದು 3 ವರ್ಷವೂ ಇವ್ರು ಬ್ಯುಸಿ ಇರ್ತಿದ್ರು ಅಂಗಡೀಲಿ, ನಾನು ಊರಲ್ಲಿ ಇರ್ತಿದ್ದೆ, ಹೀಗೆ ಆಗೋದು. ಬಟ್ ಈ ವರ್ಷ ಇಬ್ಬರು ಜೊತೆಗೆ ಮಾಡಿದ್ವಿ. ನಮ್ಮ ಅಕ್ಕ ನಮ್ಮ ಮಾವ ಈಗ ತೊಗೊಂಡು ಹೋಗೋದು ನೋಡಿದ್ದೆ ನಾನು ವಿಸರ್ಜನೆ ಮಾಡಬೇಕಾದ್ರೆ ಗೌರಿ ಗಣೇಶನ. ಬಟ್ ಈ ವರ್ಷ ನಾವೇ ತೊಗೊಂಡೋಗಿದ್ದು ನನಗೆ ಖುಷಿ ಆಯಿತು. ನೋಡಿ, ಮನೆ ಹತ್ರ ಇರೋ ಪಾರ್ಕಲ್ಲೇ ಪೂಜೆ ಮಾಡಿಬಿಟ್ಟು ವಿಸರ್ಜನೆ ಮಾಡಿದ್ವಿ. ಏಕೆಂದರೆ ಗಿಡಕ್ಕೆ ಹಾಕಬೇಕಲ್ವ ನೀರು, ಮೇಲಿಂದ ಮತ್ತೆ ತೊಗೊಬರೋದಕ್ಕಾಗಲ್ಲ ಅಂತ ಅಲ್ಲೇ ಪೂಜೆ ಮಾಡಿಬಿಟ್ಟು ವಿಸರ್ಜನೆ ಮಾಡಿದ್ವಿ. ನನ್ನ ಮಗಳು ಕೈಯಲ್ಲಿ ಇಟ್ಕೊಬಂದಿದ್ದು ಮರಳು ಗೌರಿ. ಅದು ಮರಳು ಗೌರಿ ಮಾಡೋದು ಅದು ಮುಂಚೆಯಿಂದ ನಾವು ನಡೆಸ್ಕೊ ಬಂದಿದ್ದೀವಿ. ಸೊ ನಾವು ಮರಳು ಗೌರಿದು ಸಹ ಇಟ್ಟಿದ್ವಿ. ಎಲ್ಲ ತುಂಬ ಚೆನ್ನಾಗಾಯ್ತು ಈ ವರ್ಷದ ಹಬ್ಬ. ನೋಡಿ, ಇದಾಗಿತ್ತು ನಮ್ಮ ಮನೆಯ ಗೌರಿ ಗಣೇಶ ಹಬ್ಬದ ವ್ಲಾಗ್. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಮರೀದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ. Thanks.